ಏನು ಸರ್,
ನಿಮ್ಮ ಪಕ್ಷದ ಶಾಸಕರು ಯತ್ನಾಳ್ ಅವರು ಇರ್ತಾರೆ.
ಪಕ್ಷದ ಶಾಸಕರು ಯತ್ನಾಳ್ರು ಇರ್ತಾರ?
ನಾವು ನಮ್ಮ ಪಕ್ಷದ ಎಲ್ಲ ನಾಯಕರಿಗೆ ಆಹ್ವಾನ ಮಾಡಿದ್ದೀವಿ, ಎಲ್ಲರೂ ಆಗಮಿಸ್ತಾ ಇದ್ದಾರೆ ಅಂತ ಅನ್ನುವಂಥ ವಿಶ್ವಾಸ ಅದ.
ಅಲ್ಲ, ಇನ್ನು ಪದಾಧಿಕಾರಿಗಳ ಬದಲಾವಣೆ ಈ ಥರದ್ದು ಏನಾದರೂ ಒಂದು ವಿಶೇಷ ಕಾರ್ಯಕ್ರಮ ಇರ್ತದೆ?
ಭಾರತೀಯ ಜನತಾ ಪಕ್ಷದೊಳಗೆ 3 ವರ್ಷಕ್ಕೊಂದು ಬಾರಿ ನಮ್ಮ ಜವಾಬ್ದಾರಿಯನ್ನು ಬದಲಾವಣೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಅದು. ಜವಾಬ್ದಾರಿಯನ್ನು ಹಂಚಿಕೆ ಮಾಡ್ತಕ್ಕಂಥದ್ದು, ಬದಲಾವಣೆ ಆಗ್ತಕ್ಕಂಥದ್ದು ಒಂದು ಪ್ರಕ್ರಿಯೆ. ಹೀಗಾಗಿ ಈಗಾಗಲೇ ರಾಜ್ಯಾಧ್ಯಕ್ಷದ ಆದ ಮೇಲೆ ಉಳಿದ ಎಲ್ಲ ಮೋರ್ಚಾಗಳ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳನ್ನ ಬದಲಾವಣೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಪ್ರಾರಂಭಗೊಂಡದ. ಹೀಗಾಗಿ ನಂತರ ಇವತ್ತು ಜಿಲ್ಲೆಯ ಪದಾಧಿಕಾರಿಗಳ ಜವಾಬ್ದಾರಿಯನ್ನು ಹಂಚಿಕೆ ಮಾಡ್ತಕ್ಕಂಥದ್ದು, ತದನಂತರ ಮಂಡಲ, ಈ ರೀತಿ ಒಂದೊಂದು ಪ್ರೊಸೆಸ್ ಭಾರತೀಯ ಜನತಾ ಪಕ್ಷದ 3 ವರ್ಷಕ್ಕೊಂದು ಬಾರಿ. ಏನು ಕಾಂಗ್ರೆಸ್ ಪಕ್ಷ ಬೇರೆ ಬೇರೆ ಪಕ್ಷಗಳು ಹೆಂಗೆ ಆನುವಂಶಕ್ಕೆ ಇದ್ದೋರ ಇರುವುದಂತನ್ನುವಂಥದ್ದು ನಮ್ಮಲ್ಲಿ ಇಲ್ಲ. 3 ವರ್ಷಕ್ಕೊಂದು ಸರಿ ಅದು ಬದಲಾವಣೆ ಆಗ್ತಕ್ಕಂಥ ಅದೊಂದು ಪ್ರಕ್ರಿಯೆ.
ಜಿಲ್ಲಾಧ್ಯಕ್ಷರ ಬದಲಾವಣೆ ಮಾಡೋದು
ಬರೀ ಚೇಲಾಗಳಿಗೆ ಕೊಟ್ರೆ ಅಂತೇಳಿ ನಿಮ್ಮ ಶಾಸಕರು ಆರೋಪ ಮಾಡ್ತಾ ಇದಾರಲ್ಲ ಸರ್.
ಸಂಘಟನಾ ಶಕ್ತಿ ಯಾರ ಬಲ್ಲಿ ಅದ, ಯಾರು ಸಮಯ ಕೊಡಬಲ್ಲರು, ಅದೆಲ್ಲದರ ಬಗ್ಗೆ ಆಲೋಚನೆ ಮಾಡಿ ವರಿಷ್ಠರು ಒಂದು ತೀರ್ಮಾನ ಮಾಡಿರ್ತಾರೆ. ನಾವು 2024ಕ್ಕೆ ಪಾರ್ಲಿಮೆಂಟ್ ಚುನಾವಣೆ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕಂತನ್ನುವಂಥದ್ದು ಅದು ಜನರ ಬೇಕೇನೋ ಅದ, ನಮ್ಮ ಕಾರ್ಯಕರ್ತರ ಅಭಿಲಾಷೆ ಕೂಡ ಅದೇ ಅದ. ಹೀಗಾಗಿ ಅದರ ಅನುಸಾರವಾಗಿ ಯಾರ ಶಕ್ತಿ ಸಾಮರ್ಥ್ಯವನ್ನು ಅದನ್ನು ಬಳಸ್ಕೊಂಡು ಪಕ್ಷವನ್ನು ಸದೃಢವಾಗಿ ಕಟ್ಟಬೇಕಂತನ್ನುವಂಥ ಆಲೋಚನೆ ಮಾಡ್ಕೊಂಡು ತೀರ್ಮಾನ ಮಾಡಿರ್ತಾರೆ.
ಯತ್ನಾಳ್ರ ಹೇಳಿಕೆಯನ್ನು ಖಂಡಿಸ್ತೀರಿ ಅಂತ?
ಅಲ್ಲ, ಕೆಲವೊಂದು ತೀರ್ಮಾನಗಳಾದ ಮೇಲೆ ಕೆಲವೊಂದಷ್ಟು ಪರ ಇರುವಂಥ ಸಣ್ಣ ಪುಟ್ಟ ಇರ್ತದೆ. ಅದು ಇದ್ದು
ಅಲ್ಲ, ಜಿಲ್ಲಾಧ್ಯಕ್ಷರಾಗಿ ಯತ್ನಾಳ್ ಹೇಳಿಕೆಯನ್ನ ಖಂಡಿಸ್ತೀರಿ ಅಂದ್ರೆ?
ಅವು ಯಾವ ಹೇಳಿಕೆಗಳ ಬಗ್ಗೆನೂ ಈಗಾಗಲೇ ಪಕ್ಷದ ವರಿಷ್ಠ ಒಂದು ಸೂಚನೆ
ಅಲ್ಲಲ್ರಿ, ನೀವು ಒಬ್ರು ಜಿಲ್ಲಾಧ್ಯಕ್ಷರಾಗಿ ನೀವು ಅದನ್ನ ಒಪ್ಕೋತೀರಾ ಅಥವಾ ಖಂಡಿಸ್ತೀರಾ ಅಂತ?
ಎಲ್ಲವೂ ಎಲ್ಲ ವರಿಷ್ಠರ ಗಮನಕ್ಕದ. ಯಾವುದ್ರ ಬಗ್ಗೆನೂ ಏನು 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 ನೀವು
ವರಿಷ್ಠರಲ್ಲ ಸರ್, ತಮ್ದು ಈ ವರಿಷ್ಠರು ನಿಮಗೆ ಜಿಲ್ಲೆ ಕೊಟ್ಟಿದ್ದಾರೆ ಜವಾಬ್ದಾರಿ.
ಅಲ್ಲ, ಅದು ಯಾವುದ್ರ ಬಗ್ಗೆನೂ ನಮಗೆ ಏನೂ ಮಾತಾಡಬಾರ್ದು ಅಂತನ್ನುವಂಥ ಸೂಚನೆ ಅದ.
ಅಂದ್ರೆ ಪ್ಲಸ್ಸು ಇಲ್ಲ, ಮೈನಸ್ಸು ಇಲ್ಲ, ಏನು ಹೇಳುವೂ ಇಲ್ಲ.
ಯಾವುದ್ರ ಬಗ್ಗೆನೂ ಎಲ್ಲನೂ ವರಿಷ್ಠರು ಗಮನಿಸಿದ್ರೆ ಸೂಕ್ತ ಸಂದರ್ಭದಾಗ ಅವರೇ ಸೂಕ್ತ ತೀರ್ಮಾನ ಮಾಡ್ತಾರೆ.
ನಿಮ್ಮ ಅಧಿಕಾರನೂ ಮೊಟಕುಗೊಳಿಸಿದಾರ ಅಂದ್ರೆ?
ನಾನು ಹೇಳ್ತೀನಲ್ಲ ಸರ್, ಸೂಕ್ತ ಸಂದರ್ಭದಾಗ ಸೂಕ್ತ ತೀರ್ಮಾನಗಳನ್ನ ಅವರೇ ವರಿಷ್ಠರ ಮಾಡ್ತಾರೆ, ಎಲ್ಲನೂ ಅವರೇ ಗಮನಿಸ್ತಾ ಇದ್ದಾರೆ.
ಸೂಕ್ತ ಸಂದರ್ಭ ಅಂದ್ರೆ ಎಂಥದ್ದು ಬರ್ಬೇಕು ಸರ್?
ಅಲ್ಲ, ಎಲ್ಲನೂ ಸಾಧಕ ಬಾಧಕ ಎಲ್ಲನೂ ಮ್ಯಾಲೆಯವರು ಅವರೆಲ್ಲ ಆಲೋಚನೆ ಮಾಡ್ತಾರೆ. ಅವು ಯಾವ ಮಾತುಗಳಿಗೇನು ನೀವು ಉತ್ತರ ಕೊಡಬಾರ್ದು ಅಂತನ್ನುವಂಥದ್ರ ಬಗ್ಗೆ ಸೂಚನೆ ಅದ. ಹೀಗಾಗಿ
ಈಗ ಅಂದ್ರೆ BY Vijayendra ಅವ್ರು ಬರ್ತಾ ಇದಾರಲ್ಲ, 40,000 ಕೋಟಿ ಹಗರಣಕ್ಕೆ ಏನಾದ್ರು ಉತ್ತರ ಕೊಡ್ತಾರ ಇಲ್ಲಿ?
ನಾಳೆ ಅವ್ರು ಬಂದಾಗ ಅದರ ಪ್ರಶ್ನೆ ಮಾಡಿ ಸರ್.
ನೀವೇನಾದ್ರೂ ನಿರೀಕ್ಷೆ ಮಾಡಿದೀರಾ ಅಂತ?
ಯಾವುದ್ರ ಬಗ್ಗೆನೂ ಯಾವುದನ್ನು ಬಹಿರಂಗವಾಗಿ ಏನೂ ಹೇಳಿಕೆ ಕೊಡಬಾರ್ದು ಅಂತ ಸೂಚನೆ ಅದ.
ಹೋಗ್ಲಿ, ನಿಮ್ ನಿಲುವು ಏನ್ ಹೇಳ್ರಿ ಅದನ್ನ.
ನಾ ಏನು ನನ್ನ ವೈಯಕ್ತಿಕ ನಿಲುವು ನಾನು ವರಿಷ್ಠರ ಮುಂದೆ ಅಲ್ಲ ಅಲ್ಲ ಪಾರ್ಟಿ ನಾ ಹೇಳ್ತೀನಲ್ರಿ, ನಾನು ವರಿಷ್ಠರು ಅಂತ ಹೇಳಿದ್ದೀನಿ.
ವೈಯಕ್ತಿಕ ಅಲ್ಲ ಸರ್, ಇದು ಪಾರ್ಟಿ ಅಧ್ಯಕ್ಷರಾಗಿ ನಿಲುವು, ನಿಮ್ದು ವೈಯಕ್ತಿಕ ನಿಲುವು ಕೇಳ್ತಾ ಇಲ್ಲ. ಈಗ ವರಿಷ್ಠರಲ್ಲ ಸರ್, ಈಗ ಒಂದ್ ಜಿಲ್ಲೆ ಜವಾಬ್ದಾರಿ ನಿಮ್ಗಿದೆ, ಒಂದ್ ಮಹತ್ತರ ಹುದ್ದೆ ಅದು. ಇಂಥದ್ರಲ್ಲಿ ಈಗ ಉತ್ತರ ಕೊಡೋ ಸ್ಥಾನದೊಳಗಿದ್ದೀರಿ ನೀವು, ನುಣುಚ್ಕೊಳ್ಳೋ ಸ್ಥಾನದೊಳಗಿಲ್ಲ. ಈಗ ನಿಮ್ಮ ಜಿಲ್ಲಾಧ್ಯಕ್ಷರಾಗಿ ನಿಮ್ಮ ನಿಲುವು 40,000 ಕೋಟಿ ಹಗರಣಗಳ ಬಗ್ಗೆ ಏನ್ ಹೇಳ್ತೀರಿ?
ಇದೆಲ್ಲದರ ಬಗ್ಗೆನೂ ನಾನು ಸೂಕ್ಷ್ಮವಾಗಿ ಅದನ್ನೇ ಹೇಳಿದೆ. ನಾನಿವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥದ್ದು ರಾಜ್ಯಾಧ್ಯಕ್ಷರದ ಬರುವ
ಅಲ್ಲಲ್ಲ, ಅದು ಇರ್ಲಿ, ಕರೆದಿರಿ ಅಂದ ಬಳಕ ಕೇಳಬಾರ್ದಂತೇನಿಲ್ಲ.
ಅಲ್ಲ, ಕೇಳಬಾರ್ದಂತ ಏನಿಲ್ಲ, ಕೇಳಿದ ತಪ್ಪು ಅಂತ ನಾನು ಹೇಳೋದಿಲ್ಲ. ಅದರ ಬಗ್ಗೆ ನಾವು ಗಮನಿಸ್ತಾ ಇದೀವಿ, ನೀವು ಯಾರು ಉತ್ತರ ಕೊಡಬಾರ್ದು ಅಂತ ಅನ್ನೋಂಥ ಸೂಚನೆ ಅದ. ಹೀಗಾಗಿ ಅದ್ರ ಬಗ್ಗೆ ನಾನು ಏನು ಮಾತಾಡೋದಿಲ್ಲ ರೀ.
ಅಂದ್ರೆ ಯತ್ನಾಳ್ರ ಯಾವುದೇ ಹೇಳಿಕೆಗಳಿಗೆ ನಿಮ್ಗೆ ಉತ್ತರ ಕೊಡಬೇಡ ಅಂತ ಹೇಳಿದಾರ.
ಯಾವುದ್ರ ಬಗ್ಗೆನೂ ಪ್ರತಿಕ್ರಿಯೆ ಕೊಡಬಾರ್ದು ಅಂತ ಹೇಳಿದಾರೆ.
ಅಂದ್ರೆ
ಹೇಳ್ಬಾರ್ದಾಗಿತ್ತು, ಹೇಳಬೇಕಾಗಿತ್ತು. ಅವರು 40,000 ಕೋಟಿ ಹಗರಣದ ಕುರಿತಾಗಿ ಹೇಳ್ಬಾರ್ದಾಗಿತ್ತು, ಹೇಳಬೇಕಾಗಿತ್ತು ಅಂತ.
ಏನು ಸರ್, ಅದನ್ನ ಏನು ಅಂತ ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೀನಲ್ರಿ. ಈಗಾಗಲೇ ಅವರು ನೀವು ಬಹಿರಂಗವಾಗಿ ಯಾರೂ ಹೇಳಿಕೆ ಕೊಡಬಾರ್ದು ಅಂತ ಹೇಳಿದಾರೆ. ಅದ್ರ ಬಗ್ಗೆ ನಾವು ಏನು ಹೇಳಿಕೆ ಕೊಡಕ್ಕಿಲ್ಲ.
ಅಲ್ಲ, ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗಿಲ್ಲ ಅಂತೀರಿ.
ಬಹಿರಂಗವಾಗಿ ಬಿಡ್ರಿ, ಆಂತರಿಕವಾಗಿ ಏನಾರ ಅವ್ರ ವಿರುದ್ಧ, ಅವ್ರ ನಡೆಗಳ ವಿರುದ್ಧ ಪತ್ರ ವ್ಯವಹಾರ ಮಾಡ್ರಿ ಹೈಕಮಾಂಡ್?
ಅಲ್ಲ ಅಲ್ಲ, ಅದರ ಬಗ್ಗೆ ನಾವು ವರಿಷ್ಠರ ಜೊತೆಗೆ ಏನು ಮಾತಾಡ್ಬೇಕು ಮಾತಾಡ್ತೀವಿ, ಅವ್ರು ಏನು ಕೇಳ್ಬೇಕು ಹೇಳಿರ್ತಾರ, ನಾವು ಏನು ಹೇಳ್ಬೇಕು ಹೇಳಿರ್ತೀವಿ.
ಅಂದ್ರೆ ಜಿಲ್ಲಾಧ್ಯಕ್ಷ ಸ್ಥಾನ ಹೆಸರಿಗೆ ಮಾತ್ರ ಕೊಟ್ಟಿದ್ದಾರೆ, ಏನೋ ಅಧಿಕಾರ ಇಲ್ಲ ಅಂದ್ರೆ.
ಅಲ್ಲ, ಹೇಳಿದ್ನಲ್ರಿ, ಅವ್ರು ಏನು ಕೇಳಿರ್ತಾರ, ನಾವು ಏನು ಹೇಳ್ಬೇಕು ಎಲ್ಲಿ ಹೇಳ್ಬೇಕು ಅದ್ರ ಹೇಳಿರ್ತೀವಿ.
ಅದು ಹೇಳಿರ್ರ ಇಲ್ಲ ಅದರ ಹೇಳ್ರಿ.
ಅಲ್ಲ, ಹೇಳಿದ್ನಲ್ಲ, ಅವ್ರು ಏನು ಕೇಳ್ಬೇಕು ಕೇಳಿರ್ತಾರ, ನಾವು ಏನು ಹೇಳ್ಬೇಕು ಹೇಳಿರ್ತೀವಿ ಅಂತ.
ಹಾ ಹಾ ಹಾ
ಅಲ್ಲ, ಸಮರ್ಥವಾಗಿ ನೀವು
ಯಾಕಂದ್ರೆ ಪಕ್ಷದ ಕಾರ್ಯಕರ್ತರಿಗೆ ನಿಮ್ಗೆ ಮುಜುಗರ ಆಗ್ಲಕತ್ತದ ಕೆಲವೊಂದು ಉತ್ತರ ಕೊಡ್ಬೇಕಾದ್ರೆ. ಇನ್ ಪಕ್ಷದ ಕಾರ್ಯಕರ್ತರಿಗೆ ಬಹಳಷ್ಟು ಪೇನ್ ಆಗಿರ್ತದ,
ಅದ ಸರ್.
ಆಗಿರ್ತದ ಇಲ್ರಿ?
ಅಲ್ಲ, ನಾವು ಒಂದು ಮಾತನ್ನ ಮುಗಿಸಿನಿ ಸರ್.
ಅಲ್ಲಲ್ಲ, ಅದರ ಹೇಳ್ರಿ, ಈಗ ಪೇನ್ರ ಆಗ್ಯದ ಇಲ್ಲ, ಇದ್ರಿಂದ ಮುಜುಗರ ಆಗ್ಯದ ಇಲ್ಲ, ಅದನ್ರಿ ಒಂದು
ಅದನ್ನ ಬಿಟ್ಟು ಅಲ್ಲ, ಆ
ಅಟ್ಲೀಸ್ಟ್ ಮುಜುಗರನ್ನೂ ಆಗಿಲ್ಲ.
ಹೇಳ್ರಿ.
ಒಂದೇ ಅಂಶ. ಈಗ ಅವ್ರ ಹೇಳಿಕೆಗಳನ್ನು ಪ್ರತಿಕ್ರಿಯೆ ಕೊಡಬಾರ್ದು ಅಂತೇಳಿ ವರಿಷ್ಠ ಹೇಳಿದ್ರ ಮ್ಯಾಗ ಸೂಚನೆ ಪಾಲನೆಯನ್ನು ಮಾಡ್ಬೇಕಾಗ್ತದ, ಅದನ್ನ ಮಾಡ್ತಾ ಇದೀವಿ.
ಅಲ್ಲ, ಪ್ರತಿಕ್ರಿಯೆ ಬೇಡ ಸರ್, ಮುಜುಗರನ ಆಗ್ಯದಿಲ್ಲ ಅಂತ ಅವ್ರ ಪ್ರಶ್ನೆ.
ಇಷ್ಟೆಲ್ಲ ಹೆಂಗೆ ಸರ್ 40,000 ಕೋಟಿ ಗಟ್ಟಲೆ ಹಗರಣ ಮಾಡ್ಕೊಂಡು ಕಾಂಗ್ರೆಸ್ನವರಿಗೆ ಮಾತನಾಡೋದ್ರೊಳಗೆ ಏನಾದ್ರೂ ಐತೆ? ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡ್ತಾರೆ, ನಮ್ಮ ಏನೇ ಆರೋಪಗಳಿಗೆ ಎತ್ತೋಕ್ಕಿಂತ ಮೊದಲು ಬಿಜೆಪಿ ಅವರು ತಮ್ಮದೇ ಪಕ್ಷದ ಶಾಸಕರಿಗೆ ಉತ್ತರ ಕೊಟ್ಟು ಆಮ್ಯಾಗ ಈ ಕಡೆ ಬರಲಿ ಅಂತ ಹೇಳಿ.
ಸರ್, ಸಿದ್ದರಾಮಯ್ಯನವರು ಯಾವ ನೈತಿಕತೆಯೂ ಉಳಿದಿಲ್ಲ.
ಹೋಲ್ರಿ, ನಿಮ್ಮ ನೈತಿಕತೆ ಮೊದಲು ಪ್ರದರ್ಶನ ಮಾಡಿ ಸರ್.
ಕಳೆದ ಅಲ್ಲ, ಇದರ ಬಗ್ಗೆ ಒಂದು ಮಾತಂತರೂ ಸ್ಪಷ್ಟವಾಗಿ ಹೇಳ್ತೀನಿ.
ಅವ್ರು ಹೇಳ್ತಾ ಇರೋದು ನಿಮ್ಮದೇ
ಭಾರತೀಯ ಜನತಾ ಪಕ್ಷ ಭ್ರಷ್ಟಾಚಾರದ ಬಗ್ಗೆ ಯಾವತ್ತೂ ಸಹಿಸ್ಕೊಂಡು ಕೂಡ್ತಕ್ಕಂಥ ಪಕ್ಷ ಅಲ್ವೇ ಅಲ್ಲ. ಅನೇಕ ನಿದರ್ಶನಗಳದಾವು. ಅದು ಹಿಂದೆ ಯಡಿಯೂರಪ್ಪನವರು ಬಂದಂಥ ಆರೋಪ ಬಂದಂಥ ಸಂದರ್ಭ ಇರ್ಬೋದು, ತದನಂತರ ಮೊನ್ನೆ ಮಾಡಾಳ್ ವಿರೂಪಾಕ್ಷಪ್ಪನವ್ರ ಹತ್ರ ಮೇಲೆ ಬಂದಂಥ ಇರ್ಬೋದು, ಹಿಂದೆ ಲಾಲ್ ಕೃಷ್ಣ ಅದ್ವಾನಿಯವ್ರ ಮೇಲೆ ಬಂದಂಥ ಸಂದರ್ಭದಾಗ ಸ್ವಇಚ್ಛೆಯಿಂದ ಅವರೇ ರಾಜೀನಾಮೆ ಕೂಡ ಅನೇಕ ನಿದರ್ಶನಗಳು ಅದಾವ ನಮ್ಗೆ. ಅದನ್ನು ಸಹಿಸ್ಕೊಂಡು ಕೂಡ್ತಕ್ಕಂಥದ್ದು ಪಕ್ಷ ನಮ್ಮ ಪಕ್ಷ ಅಲ್ವೇ ಅಲ್ಲ.
ಸರ್. ಇದು ಕಾಂಗ್ರೆಸ್ದವ್ರು ಮಾಡಿರೋದಲ್ಲ ಸರ್, ನಿಮ್ಮ ಪಕ್ಷದವರೇ ಮಾಡ್ತಾ ಇರೋದು.
ಅದನ್ನೇ ಹೇಳ್ತೀನಲ್ರಿ, ಅವ್ರು ಯಾಕೆ ಮಾಡ್ಯಾರೋ ಯಾಕೆ ಮಾತಾಡ್ಯಾರೋ ಅಂತ ಅನ್ನೋದ್ರ ಬಗ್ಗೆ ಎಲ್ಲನೂ ವರಿಷ್ಠ ಗಮನಿಸ್ತಾರ, ಸೂಕ್ತ ಸಂದರ್ಭದಾಗ ಸೂಕ್ತ ತೀರ್ಮಾನಗಳು ಮಾಡ್ತಾರ ಅಂತ ಹೇಳಿ.
ಅದ್ರ ಮೇಲಿಡೋ ಕೇಂದ್ರ ನಾಯಕರು, ರಾಜ್ಯ ನಾಯಕರು, ಜಿಲ್ಲಾ ನಾಯಕರು ಹಿಡಿದು ಮೌನ, ಇಷ್ಟೆಲ್ಲ ಮೌನ ವಹಿಸ್ತಾ ಇರೋದು ನೋಡಿದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅಂತ ಇದಾರೆ ಕಾಂಗ್ರೆಸ್ನವರು.
ಪರಶುರಾಮ್ಜಿ, ಸಮಯ ಸಂದರ್ಭ ಅವ್ರ ವರಿಷ್ಠ ಎಲ್ಲವೂ ತೀರ್ಮಾನ ಮಾಡ್ತಾರೆ, ಎಲ್ಲರೂ ಗಮನಿಸಕತ್ತಾರ ಅಂತ ಹೇಳಿದ್ದೀನಿ.
ಅಲ್ಲ, ಅದು ಎಂತದರ ಮುಹೂರ್ತದ ಸ್ವಲ್ಪ ಪಂಚಾಂಗರೇ ತೆಗೆದು ಹೇಳ್ರಿ, ಮುಹೂರ್ತರ ಯಾವ್ದು
ಪಕ್ಷಕ್ಕಿಂತ ದೊಡ್ಡವರು ಯಾರೂ ಅಲ್ಲ, ಪಕ್ಷ ದೊಡ್ಡದು. ಸಂದರ್ಭ ಬಂದಾಗ ಅವ್ರು ಏನನ್ನು ಯಾವ ರೀತಿಯಿಂದ ಆಲೋಚನೆ ಮಾಡಬೇಕು ಮಾಡಿ ಅವ್ರು ತೀರ್ಮಾನ ಮಾಡ್ತಾರ.
ನಿಮ್ದು ಕ್ಯಾಲೆಂಡರ್ ಎಂತದ ಗೊತ್ತಾಗ್ಲಿಲ್ಲ. ಅದು
ನಮ್ಮ ಕ್ಯಾಲೆಂಡರ್ ಏನಿರ್ಬೇಕು ಅತ್ಯಂತ ಸ್ಪಷ್ಟವಾಗಿ ಅದ. ಅದೇ ಕಾರಣಕ್ಕೋಸ್ಕರ ಇವತ್ತು ಇಡೀ ದೇಶದಲ್ಲಿ ನಮ್ಮ ಸರ್ ನಮ್ಮ
ನೋಡಿದ್ರೆ ಸುರೇಶ್ ಬಿರಾದಾರ್ ಅವರು ವಾಗ್ದಾಳಿ ಮಾಡಿದ್ರು, ನಿರಾಣಿ ಅವರು ವಾಗ್ದಾಳಿ ಮಾಡಿದ್ರು, ಎಲ್ಲಾರು ವಾಗ್ದಾಳಿ ಮಾಡಿದ್ರು, ಪರಸ್ಪರ ಇದೇ ನಡೀತದೆ.
ಇರ್ತದೆ, ಒಂದು ಕುಟುಂಬದೊಳಗನೆ ಇರ್ತದ, ಒಂದು ಪಕ್ಷದೊಳಗೆ ಒಂದು ದೊಡ್ಡದಾಗಿರ್ತಕ್ಕಂಥ ರಾಜಕೀಯ ಪಕ್ಷ ಅಲ್ಲ ಅದೇ ಸರ್, ಎಲ್ಲ ಇರ್ತದ.
ಕುಟುಂಬದಾಗೆ ಇರ್ಬೇಕು ಸರ್, ಅದು ಹೊರಗಡೆ ಬರಬಾರ್ದು, ಬೀದಿ ರಂಪ ಆಗ್ಬಾರ್ದಲ್ಲ.
ಅದು ಒಂದು ಸಣ್ಣದಾಗಿ ಕುಟುಂಬದಾಗನ ಇರ್ತದ, ಒಂದು ದೊಡ್ಡದಾಗಿರ್ತಕ್ಕಂಥ ರಾಜಕೀಯ ಪಕ್ಷ ಅಲ್ಲಿ ಕೆಲವೊಂದಷ್ಟು ಇರ್ತಾವು, ಭಿನ್ನ ಅಭಿಪ್ರಾಯಗಳಿರ್ತಾವು. ಅವು ಬೇರೆ ಬೇರೆ ವಿಚಾರ ಸಂದರ್ಭದಾಗ ಯಾರ್ಯಾರು ಏನೇನು ಹೇಳಬೇಕು, ಏನೇನು ಮಾತಾಡ್ಬೇಕು ಅವ್ರು ಮಾಡ್ತಾರೆ.
ಜನ ಬಿಜೆಪಿ ಮನೆಯೊಂದು ಮೂರು ಬಾಗಿಲು ಅನ್ನಂಗೆ ಆಗ್ಯದ ಪರಿಸ್ಥಿತಿ ಅಂತ ಮಾತಾಡ್ಕೊತಾ ಇದ್ದಾರೆ.
ಅಲ್ಲ, ಈ ಬೇರೆ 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 ಸಂದರ್ಭದೊಳಗೂ ಇದನ್ನು ಮಾತಾಡ್ತಿರ್ತಾರೆ. ಅದನ್ನ ಮೀರಿನೂ ಭಾರತೀಯ ಜನತಾ ಪಕ್ಷ ಇವತ್ತು ಇಡೀ ದೇಶದಲ್ಲಿ ನಾವು ಅಧಿಕಾರದ ಚುಕ್ಕಾಣಿ ಹಿಡಿತಾ ಇದ್ದೀವಿ. ಅನೇಕ ರಾಜ್ಯಗಳ ಚುನಾವಣೆ ಬಂದಂಥ ಸಂದರ್ಭದಾಗ ಕೂಡ ಫಲಿತಾಂಶ ನಮ್ಮ ಪರವಾಗ್ಯದ, ಜನರಿಗೆ ಸ್ಪಷ್ಟವಾಗ್ಯದ, ನಮ್ಮ ನೇತೃತ್ವ ಸ್ಪಷ್ಟವಾಗ್ಯದ, ನಮ್ಮ ಗೊತ್ತು ಗುರಿ ಸ್ಪಷ್ಟವಾಗ್ಯದ. ದೇಶದ ಅಭಿವೃದ್ಧಿ ನಮ್ಮದು ಏನಿದ್ದು ದೇಶದ ಅಭಿವೃದ್ಧಿ, ಸ್ವಚ್ಛ ಆಡಳಿತ, ಪ್ರಾಮಾಣಿಕ ಆಡಳಿತ. ಬರೋಕ್ಕಿಂತ ಪೂರ್ವದಲ್ಲಿ ಏನೆಲ್ಲ ಆಶ್ವಾಸನೆಗಳು ಕೊಟ್ಟರು, ಏನೆಲ್ಲ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು, ಇವತ್ತು ಯಾವ ಗ್ಯಾರಂಟಿಗಳು ಏನು ಉಳಿದವು? ಇವತ್ತು ಆ ಗ್ಯಾರಂಟಿಗಳು
ನೀವು ನಿಮ್ಮದೇ ಆರೋಪ ಬಿಡ್ತೀರಿ, ಕಾಂಗ್ರೆಸ್ ಅವ್ರು ಅದನ್ನೇ ಹೇಳ್ತಾ ಇರೋದು. ನಿಮ್ಮ ಆರೋಪಗಳನ್ನ ನಿಮ್ಮ ಪಕ್ಷದ ಶಾಸಕರಿಗೆ ಉತ್ತರ ಕೊಟ್ಟು ಮುಂದಕ್ಕೆ ಬರ್ರಿ ಅಂತ.
ನಾನು ಹೇಳಾಕತ್ತೀನಿ ಸರ್, ಅದೊಂದು ಒಬ್ಬರು ಶಾಸಕರು ಮಾತಾಡ್ಯಾರಂತ ಅನ್ನೋ ಕಾರಣಕ್ಕೆ ಅದನ್ನೇ ಕಾರಣಕ್ಕೆ ಇಟ್ಟುಕೊಂಡೇ ಈ ಪಕ್ಷದವರು ಒಂದ ಸ್ಪಷ್ಟವಾಗಿ ಹೇಳಿನ. ಪದೇ ಪದೇ ಎಷ್ಟು ನೀವು 10 ಸರಿ ಕೇಳಿದ್ರು ನಾ ಅದೇ ಉತ್ತರ ಸರ್.
ಸರ್ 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 ಹಂಗಲ್ಲ ಹಂಗಲ್ಲ,
ಅಲ್ಲ, ಜನ
ಪರ್ಸಂಜಿ ನಾನು
ನೋಡ್ರಿ ನೋಡ್ರಿ, ಅದು ಗಂಭೀರ ವಿಷಯ.
ನಿರೀಕ್ಷೆಯಲ್ಲಿದ್ದಾರೆ ಸರ್. ಅಧ್ಯಕ್ಷರೇ,
ಜನ ಅಲ್ಲ, ಅದು
ಈಗ ನೀವು ಗ್ಯಾರಂಟಿಗಳ ಬಗ್ಗೆ ಅದು ಗಂಭೀರ ವಿಷಯ.
ನಿಮ್ಮ ಇನ್ನೊಂದು ಪ್ರಶ್ನೆ
ಒಂದು ಪರಶುರಾಮ್ಜಿ
40,000 ಕೋಟಿ ಹಗರಣ ಅನ್ನೋದು ಕೇಂದ್ರದೊಳಗೆ ನಿಮ್ಮ ಸರ್ಕಾರದ, ಈ ನಾಳೆ ರಾಜ್ಯ ಸರ್ಕಾರ ಅದಕ್ಕೊಂದು ಕಮಿಟಿ ರಚನೆ ಮಾಡಿದೆ, ಉತ್ತರ ಕೊಡ್ರಿ ಅಂತ ಹೇಳಿದ್ರೆ ನಾಳೆ ಪ್ರಧಾನಮಂತ್ರಿ ಬರ್ತಾರೆ ಇಲ್ಲಿ ಪ್ರಚಾರಕ್ಕೆ, ನೀವು ಅದನ್ನ ಅಜೆಂಡಾ ಹಿಡ್ಕೊಂಡು ಕೂತಾಗ ಏನ್ ಉತ್ತರ ಕೊಡ್ತೀರಿ?
ನೀವು ತನಿಖೆಗೆ ಒಳಪಡಿಸ್ರಿ ಅಂತ ಹೇಳ್ತೀವಿ ನಾವು. ಯಾವ್ಯಾವ್ದು ಆರೋಪ ಯಾವ ಆಯ್ತು, ಅದ್ರ ಆಯ್ತು ಆಯ್ತು ಅದ್ರ ಬಗ್ಗೆ ಹೇಳಿಕೆಗಳನ್ನ ತೋಳಿ, ಏನೇನು ತೋಬೇಕ ತೋಳಿ, ಎನ್ಕ್ವೈರಿ ಮಾಡ್ರಿ, ಯಾರ್ಯಾರು ತಪ್ಪಿಸ್ತಾರ ಏನಂತ ತಗೋರಿ.
ತನಿಖಾ ಕಮಿಟಿನೂ ರಚನೆ ಆಗಿದೆ ಸರ್ ಆಲ್ರೆಡಿ, ಅದನ್ನ ಯತ್ನಾಳ್ ಓಪನ್ ಆಗಿದೆ, ಓಪನ್ ಇದ್ರೊಳಗಿದೆ ಅಂತ ಹೇಳಿದಾರೆ. ಈಗ
ಯಾವತ್ತೂ ಅದನ್ನ ನಾ ಉದಾಹರಣೆಗೆನೆ ಹೇಳಿದೆ ರೀ, ಹಿಂದ ಯಡಿಯೂರಪ್ಪನವ್ರ ಮ್ಯಾಗನೇ ಆರೋಪ ಬಂದಾಗ ಕೂಡ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು. ತದನಂತರ ಕೋರ್ಟ್ ಎಲ್ಲಾನು ಚರ್ಚೆ ಮಾಡಿ ತೀರ್ಮಾನ ಮಾಡಿತು, ಅದ್ರೊಳಗೆ ಅವ್ರದ್ದು ಏನೂ ಅಂಶ ಇಲ್ಲ ಅಂತ ಅನ್ನುವಂಥದ್ರ ಬಗ್ಗೆ. ತಂತ ಮಾಡಾಳು ವಿರೂಪಾಕ್ಷಪ್ಪನವ್ರಿಗೆ ಅವ್ರ ಟಿಕೆಟು ಕೊಡ್ಲಿಲ್ಲ ನಾವು. ಆರೋಪ ಬಂದಾಗ ಸಮರ್ಥನೆ ಮಾಡ್ಕೊಂಡಿಲ್ಲ. ಬೇರೆ ಪಕ್ಷಗಳು ಎಷ್ಟೇ ಆರೋಪಗಳು ಮಾಡಿಕೊಂಡು ಇಡೀ ದೇಶ ಶಂಕ ಹೊಡೆದ್ರು ಸಹಿತಕ್ಕ ಅವ್ರನ್ನೇ ಏನೆಲ್ಲ ಸ್ಥಾನಮಾನಗಳು ಕೊಟ್ಟು ಇಟ್ಕೊಂಡು ಮುನ್ನಡೆಸ್ತದ. ಆದ್ರೆ ನಮ್ಮ ಪಾರ್ಟಿ ಎಂದೂ ಸಹಿಸ್ಕೊಂಡಿಲ್ಲ, ಸಹಿಸ್ಕೊಳ್ಳೋದು ಇಲ್ಲ
ನಿಮ್ದೇ ಪಾರ್ಟಿ ಒಳಗೆ ನಿನ್ನೆ ಯತ್ನಾಳ್ ಅವರಿಗೆ ಕಾಂಗ್ರೆಸ್ ಸುಪಾರಿ ಕೊಟ್ಟಿದೆ ಅಂತ ಹೇಳಿ ಚರ್ಚೆ ಆಗಿರೋದು.
ಸರ್. ನಾ ಹೇಳಿದ್ನಲ್ಲ, ಅದನ್ನ ಸಹಿಸ್ಕೊಳ್ಳಂಗಿಲ್ಲ, ಅದ ಸಹಜ ಸರ್ಕಾರ.
ನಿನ್ನೆ ಪದಾಧಿಕಾರಿಗಳ ಸಭೆಯಲ್ಲಿ ಯತ್ನಾಳ್ರಿಗೆ ಕಾಂಗ್ರೆಸ್ ಸುಪಾರಿ ಕೊಟ್ಟಿದೆ ಅಂತ ಹೇಳಿಕಿಂದ ಚರ್ಚೆ ಆಗಿರೋದು.
ಅದಕ್ಕೆ ಹೇಳಿದ್ನಲ್ರಿ, ಇವು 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 ಎಲ್ಲದರ ಬಗ್ಗೆ ವರಿಷ್ಠರು ಎಲ್ಲಾನು ಗಮನಿಸಕತ್ತಾರ, ಸೂಕ್ತ ಸಂದರ್ಭದಲ್ಲಿ ಸೂಕ್ತ ತೀರ್ಮಾನ ಮಾಡ್ತಾರಂತ ಅನ್ನೋಂಥದ್ರ ಬಗ್ಗೆ ನಾ ಹೇಳಿದ್ದೀನಿ.
ಅದ್ರ ಬಗ್ಗೆ ನಿಮ್ಮ ಸ್ಪಷ್ಟನೆ ಇಲ್ಲ
ನೀವು ಇನ್ನೂ 10 ಸರಿ ಕೇಳಿದ್ರು 10 ಸರಿ ಇದೇ ಉತ್ತರ ಕೊಡ್ತೀನಿ
ಏನು ಉಚ್ಚಾಟನೆ ಏನಾರು ಮಾಡ್ತೀರಾ ಈಗ?
ಸರ್. ನಾವು ಅದು ನಮ್ಮ ಕೈಯಾಗಿಲ್ಲ, ಅದು ಏನಿದ್ರು ಸಹಿತಕ್ಕೆ ಹೈಕಮಾಂಡೇ ಮಾಡಬೇಕು. ಅವರೊಬ್ಬರು ಶಾಸಕರು, ಅದು ಪಕ್ಷದ ಇದ್ರೊಳಗೆ ಅದು ಹೈಕಮಾಂಡ್ದವ್ರು ತೀರ್ಮಾನ ಮಾಡ್ತಾರೆ.
ಅಲ್ಲ, ಅವರು ಹೇಳಿರ್ತಕ್ಕಂಥ ಉಚ್ಚಾಟನೆ ಮಾಡಿದ ಮ್ಯಾಗ ಇನ್ನೂ ನಾ ಹೇಳ್ತೀನಿ ಅಂತ ಮಾತನ್ನ ಹೇಳಿದ್ದಾರೆ.
ಸರ್. ಹೈಕಮಾಂಡ್ ಅಂದ್ರೆ ಯಾರು ಸರ್?
ಅದು ಏನು ಹೇಳ್ತಾರೋ
ಅದಕ್ಕೆ ಪೂರ್ವ
ಕುಚಬಾಳ್ ಸರ್,
ಏನು.
ಸಿದ್ಧತೆಗಳು ಏನಾರ ಆಗಿದೆಯಾ?
ನಾನು ಒಂದು ಮಾತು ಹೇಳಿನಿ ಸರ್, ಪಕ್ಷಕ್ಕಿಂತ ವ್ಯಕ್ತಿಗಳು ಯಾರು ದೊಡ್ಡವರಲ್ಲ, ಪಕ್ಷ ದೊಡ್ಡದು, ಪಕ್ಷ ದೊಡ್ಡದು.
ಸರ್, ಮತ್ತೊಂದು ಅವಧಿಗೆ ಅಧ್ಯಕ್ಷರಾಗಕ್ಕೆ ಬಯಸ್ತೀರಾ?
ಹಾಂ. ಇಲ್ರಿ ಅಶೋಕಣ್ಣ, ಅದನ್ನ ಎಲ್ಲಾನು ಪಕ್ಷ ಎಲ್ಲಾನು ಸಾಧಕ ಬಾಧಕ ಆಲೋಚನೆ ಮಾಡ್ಕೊಂಡು ಅವರೇ ತೀರ್ಮಾನ ಮಾಡ್ತಾರ ಅದನ್ನ. ಆಮೇಲೆ ಎಲ್ಲ ಜಿಲ್ಲೆಯ ನಮ್ಮ ನಾಯಕರು, ಸರ್ ನಾ ಹೇಳ್ತೀನಿ, ನಮ್ಮ ಜಿಲ್ಲೆಯ ನಾಯಕರ ಅಭಿಪ್ರಾಯ, ನಮ್ಮ ಪದಾಧಿಕಾರಿಗಳ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿ ನಂತರ ಯಾರನ್ನ ಜಿಲ್ಲಾಧ್ಯಕ್ಷ ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ಪಕ್ಷ ತೀರ್ಮಾನ ಮಾಡ್ತದೆ.